ಅಣ್ಣ, ಅದಕ್ಕೆ ನಾವಿನ್ ಹೊರಡ್ತೀವಿ. ಯಾಕೆ ಕಾವೇರಿ ಇಷ್ಟು ಬೇಗ ಹೊರಟ್ಬಿಟ್ರಿ? ಇನ್ನೂ ಒಂದೆರಡು ದಿನ ಇರತ್ತಾನೆ, ನೀವು ಬರೋದೇ ಅಪರೂಪ. ಅಲ್ಲ ಕಣಪ್ಪ ಆಕಾಶ್, ಒಂದೆರಡು ದಿನ ಇದ್ದು ಹೋಗ್ಬೇಕು ತಾನೆ. ಕಾವೇರಿನ ಬೇರೆ ಇಷ್ಟು ದಿನ ಆದ್ಮೇಲೆ ಕರ್ಕೊ ಬಂದಿದ್ದೀರಾ, ಅದು ನನ್ನ ತಂಗಿ ಮದ್ವೆ ಕಾರಣಕ್ಕೆ. ಮತ್ತಿನ್ನ ಯಾವಾಗ್ಲೂ ಬರೋದು ನೀವು, ಒಂದೆರಡು ದಿನ ಇದ್ದೋಗ್ಬಾರ್ದಾ?
ಹೌದು ಆಕಾಶ್, ತಂಗಿ ಅಪರೂಪಕ್ಕೆ ಮನೆಗೆ ಬಂದಿದ್ದಾಳೆ, ಅವಳಿಗೆ ಏನು ಕೊಡೋದಕ್ಕೆ ಆಗ್ತಾ ಇಲ್ಲ. ತವ್ರಿಗೆ ಬಂದಿದ್ದ ತಂಗಿನ ಹೇಗೆ ಕಳ್ಸೋದು ಹೇಳಿ ಹಾಗೆ? ಅದಕ್ಕೆ ಒಂದೆರಡು ದಿನ ಇದ್ರೆ ಏನಾದರೂ ಕೊಟ್ಟು ಕಳ್ಸೋಣ ಅಂತ. ಸದ್ಯಕ್ಕೆ ಅಷ್ಟೇನು ದುಡ್ಡಿಲ್ಲ ನನ್ನ ಹತ್ರ. ಒಂದೆರಡು ದಿನ ಯಾರ ಹತ್ರನಾದ್ರೂ ಏನಾದ್ರು ಸಾಲ ಇಸ್ಕೊಂಡು ಏನಾದರೂ ಕೊಟ್ಟು ಕಳಿಸ್ತೀನಿ ನನ್ನ ತಂಗಿಗೆ.
ಅಯ್ಯೋ ಬಾವಾ, ಏನಕ್ಕಿದೆಲ್ಲ? ಇವಾಗ ನಾವೇನಾದ್ರೂ ಕೇಳಿದ್ವಾ? ಇಲ್ಲ ನಿಮ್ ತಂಗಿ ಏನಾದ್ರು ಕೇಳ್ತಾ ಇದ್ದಾಳಾ? ಅವಳಿಗೆ ಏನ್ ಕಮ್ಮಿ ಆಗಿದೆ ಹೇಳಿ? ನಮ್ಮ ಮನೇಲಿ ಅವಳು ರಾಣಿ ತರ ಇದ್ದಾಳೆ, ಅವಳಿಗೆ ಏನ್ ಬೇಕೋ ಎಲ್ಲನೂ ಇದೆ ಅವಳಿಗೆ. ನಿಮ್ಮಿಂದ ಏನು ಬೇಡ. ಹೌದಣ್ಣ, ನಾನು ಚೆನ್ನಾಗಿದ್ದೀನಿ, ನನಗೇನು ಕಮ್ಮಿ ಆಗಿಲ್ಲ. ಸುಮ್ಮನೆ ಸಾಲ ಅದು ಇದು ಮಾಡ್ಕೋಬೇಡ ಅಣ್ಣ. ಈಗಾಗಲೇ ಮದುವೆಗೆ ಸಾಕಷ್ಟು ಮಾಡಿದ್ಯಾ ನೀನು, ಅದ್ರ ಸಾಲನೇ ಸ್ವಲ್ಪ ಇರ್ಬೋದು ಅನ್ಸುತ್ತೆ, ಅದನ್ನ ತೀರ್ಸ್ಕೋಣ. ನೀನು ಅದಕ್ಕೆ ಇಬ್ರು ಚೆನ್ನಾಗಿರಿ. ನಿಂಗೆ ಹಂಗೂ ಏನಾದ್ರು ಮಾಡಿಸ್ಲೇಬೇಕು ಅನ್ನಂಗಿದ್ರೆ ಅದಕ್ಕೆ ಮಾಡ್ಸೋಣ. ಅದಕ್ಕೆ ನಿಮ್ಮನ್ನೇ ನಂಬ್ಕೊಂಡ್ ಬಂದಿದ್ದಾರೆ, ಅವ್ರಿಗೆ ಮಾಡಿಸಿ, ಅವ್ರನ್ನ ಚೆನ್ನಾಗಿ ಇಟ್ಕೊಳ್ಳಿ. ನಾನು ಚೆನ್ನಾಗಿದ್ದೀನಿ, ನನ್ನನ್ನು ಇವರು ತುಂಬಾ ಚೆನ್ನಾಗಿ ನೋಡ್ಕೋತಾರೆ. ಕಾವೇರಿ, ನನಗೆ ಯಾಕಮ್ಮ? ಇಲ್ಲ ಅದಕ್ಕೆ ನಿಮ್ಮ ಮದುವೆಗೆ ನಿಮ್ಮ ತಾಯಿಯವ್ರು ಕೊಟ್ಟಿರೋ ಒಡವೆಗಳನ್ನ ನೀವು ನನ್ನ ಮದುವೆ ಕೊಟ್ಟಿದ್ದೀರಾ, ಎಲ್ಲಾನು ನನ್ನ ಹತ್ರನೇ ಇದೆ. ಅದಕ್ಕೆ ನೀವು ತಗೊಳ್ಳಿ. ಅದಕ್ಕೆ ಆದಷ್ಟು ಬೇಗ ಹೊಸ ಮನೆ ಕಟ್ಕೊಳ್ಳಿ. ನನ್ನ ತವರು ಖುಷಿಯಾಗಿದ್ರೆ, ಸಂತೋಷವಾಗಿದ್ರೆ ನನಗೆ ಅದಕ್ಕಿಂತ ಬೇರೆ ಖುಷಿ ಏನಿದೆ? ಇರೋದು ಬಣ್ಣ ಜೀವನ ಪೂರ್ತಿ ನನಗೆ ಅಂತಾನೆ ಸವಸ್ಬಿಟ್ಟಿದ್ದಾನೆ. ಇನ್ಮೇಲಾದ್ರೂ ಅವನು ಅವನಿಗೋಸ್ಕರ ಮಾಡ್ಕೊಳ್ಳಿ, ಮುಂದೆ ಹುಟ್ಟು ನಿಮ್ಮ ಮಕ್ಳಿಗೋಸ್ಕರ ಮಾಡ್ಕೊಳ್ಳಿ. ಪ್ಲೀಸ್ ಅದಕ್ಕೆ ಹಾಗೆ ಮಾಡಿ. ಅರೇರೆ ನೋಡ್ರಿ, ನಮ್ಮ ಕಾವೇರಿ ಎಷ್ಟು ದೊಡ್ಡೋಳ್ ಥರ ಮಾತಾಡ್ತಿದ್ದಾಳೆ, ಎಂತ ದೊಡ್ಡ ದೊಡ್ಡ ಮಾತೆಲ್ಲ ಬರ್ತಾ ಇದೆ ಅವಳ ಬಾಯಲ್ಲಿ.
ಹೌದು ಕಾವ್ಯ, ನಾನು ಅದೇ ಆಶ್ಚರ್ಯದಿಂದ ನೋಡ್ತಾ ಇದ್ದೀನಿ. ನನ್ನ ಮುಂದೆ ಪುಟ್ ಪುಟ್ ಹೆಜ್ಜೆ ಇಡ್ತಾ ಓಡಾಡ್ತಾ ಆಟ ಆಡ್ತಾ ಬೆಳೆದಿದ್ದ ನನ್ನ ತಂಗಿ ಈಗ ನನಗೆ ಜೀವನದ ಪಾಠ ಹೇಳ್ಕೊಡೋ ಥರ ಆಗ್ಬಿಟ್ಲಲ್ಲ. ನನಗೇನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ತುಂಬ ಸಂತೋಷ ಆಗ್ತಿದೆ, ತುಂಬ ಸಂತೋಷ ಆಗ್ತಿದೆ ಕಣಮ್ಮ ಕಾವೇರಿ, ಇಷ್ಟು ಬುದ್ಧಿವಂತೆ ಆಗ್ಬಿಟ್ಟಿದ್ಯಾ.
ಬಾವ ಅವ್ರೆ, ನಿಮ್ ತಂಗಿ ತುಂಬಾ ಚುರುಕೆ ಇದ್ದಾಳೆ, ತುಂಬಾ ಬುದ್ಧಿವಂತಲು ಕೂಡ. ಆದ್ರೆ ನೀವಿನ್ನೂ ಅವಳನ್ನ ಪುಟ್ಟ ಮಗು ಅನ್ಕೊಂಡಿದ್ದೀರಾ ಅಷ್ಟೇ, ಅವಳು ಹಾಗೇನಿಲ್ಲ.
ಅದೇ ಸಂತೋಷ ಅಲ್ವಾ?
ಸರಿ ಅಣ್ಣ, ನಾವು ಹೋಗ್ಬಿಟ್ಟು ಬರ್ತೀವಿ. ಇನ್ನೊಂದಿನ ಬರ್ತೀವಿ ಖಂಡಿತವಾಗ್ಲು. ಮನೇಲಿ ನಾವು 2 ದಿನ ಅಂತ ಹೇಳ್ಬಿಟ್ಟು ಬಂದಿದ್ವಿ, ಅವರು ಕೂಡ ಕಾಯ್ತಾ ಇರ್ತಾರೆ. ಅತ್ತೆಯವ್ರು ಬೇರೆ, ಅವ್ರಿಗೆ ಅವಾಗವಾಗ ಹುಷಾರಿರೋದಿಲ್ಲ, ಎಲ್ಲ ಕೆಲಸನೂ ಪಾಪ ಅವರೇ ಮಾಡೋದಕ್ಕಾಗಲ್ಲ. ನಾವು ಹೋಗಿ ಬರ್ತೀವಿ. ಸರಿ ಕಾವೇರಿ, ಇಷ್ಟೊಂದೆಲ್ಲ ಹೇಳ್ತಿದ್ಯಾ, ಗಂಡನ ಮನೆಗೆ ಕೆಲವು ಜವಾಬ್ದಾರಿಗಳಿರುತ್ತೆ ನಿನಗೂ, ನಾವು ಬೇಡ ಅಂತ ಹೇಳೋಕ್ಕಾಗಲ್ಲಮ್ಮ. ಆಯಿತು, ಆದರೆ ಆಕಾಶ್ ಅವಾಗವಾಗ ಕರ್ಕೊಂಬರ್ತಾ ಇರಪ್ಪ. ಇವರಂತೂ ಕಾವೇರಿದೇ ನೆನಪು, ಕಾವೇರಿನ ಒಂದು ವಾರದವರೆಗೂ ಬಿಟ್ಟಿರೋದೇ ಇಲ್ಲ, ನೆನಪು ಮಾಡ್ಕೋತಾನೆ ಇರ್ತಾರೆ ಅವಾಗವಾಗ. ಅದಕ್ಕೆ ಕರ್ಕೊಂಬರ್ತಾರಪ್ಪ ಅವಾಗವಾಗ.
ಸರಿ ಅದಕ್ಕೆ ಖಂಡಿತವಾಗ್ಲೂ ಕರ್ಕೊಂಬರ್ತೀನಿ. ನೀವು ಅಷ್ಟೇ ಅದಕ್ಕೆ ಬರ್ತಾ ಇರಿ, ಯಾಕೆ ಬರ್ತಾನೆ ಇಲ್ಲ? ಇನ್ವಿಟೇಷನ್ ಕೊಡಕ್ಕೆ ಅಷ್ಟೇ ಬಂದಿದ್ರಿ, ಆ ಮುಂಚೆಗೆಲ್ಲ ಬಂದೇ ಇಲ್ಲ. ಬನ್ನಿ, ಅವಳಿಗೂ ಖುಷಿ ಆಗುತ್ತೆ. ಒಂದೆರಡು ದಿನ ಇರಿ, ನಿಮಗೂ ಕಾವೇರಿ ಜೊತೆ ಇದ್ದಂಗೆ ಆಗುತ್ತೆ, ನಮಗೂ ಒಂಥರ ಖುಷಿ ಆಗುತ್ತೆ.
ಸರಿನಪ್ಪ ಆಕಾಶ್, ಆಯಿತು ಹಾಗೆ ಮಾಡೋಣ. ಸ್ವಲ್ಪ ಇವಾಗ ಮಳೆಗಾಲ ಅಲ್ವಾ, ರಾಗಿ ಚಲನ ಅಂತ ಇದ್ದೀನಿ. ಆ ಕೆಲಸಗಳೆಲ್ಲ ಮುಗಿದ್ಮೇಲೆ ಖಂಡಿತವಾಗ್ಲೂ ಬರ್ತೀವಿ.
ಸರಿ ಬಾವಾ, ಹಾಗಿದ್ರೆ ನಾವು ಹೋಗಿ ಬರ್ತೀವಿ.
ಹಾಂ ಸರಿನಪ್ಪ ಆಕಾಶ್, ಆಯಿತು ಹೋಗಿ ಬರ್ತೀನಮ್ಮ ಕಾವೇರಿ.
ಹಾಂ ಅಣ್ಣ, ಹೋಗಿ ಬರ್ತೀನಿ. ನಾನು ಹೇಳಿದ್ದು ನೆನಪನಿರ್ಲಿ. ಅದೆಷ್ಟು ಬೇಗ ನನ್ನ ಕನಸು ನೆರವೇರುತ್ತೋ ನಾನು ಕಾಯ್ತಾ ಇರ್ತೀನಿ. ಸರಿನಾ ಅಣ್ಣ? ಸರಿ ಅಣ್ಣ, ಬರ್ತೀವಿ.
ಭಾರತಿ, ಯಾಕೆ ಭಾರತಿ ಮಗಳು ಮದ್ವೆ ಆದಾಗ್ಲಿಂದ ಹಿಂಗ್ ಊಟ ತಿಂಡಿ ಬಿಟ್ಟು ಕುತ್ಕೊಂಡ್ಬಿಟ್ರೆ ಹೇಗೆ ನೀನು? ತಗೊಳ್ಳೆ, ಸ್ವಲ್ಪನಾದ್ರೂ ತಿನ್ನು, ನನಗೆ ದೋಸೆ ಹಾಕೋದಕ್ಕೆ ಬರಲ್ಲ, ಹೆಂಗೋ ಬಂದಂಗೆ ಹಾಕಿದ್ದೀನಿ.
ರೀ, ನನಗೆ ರಮ್ಮಿಂದ ಚಿಂತೆ ಆಗ್ಬಿಟ್ಟಿದೆ ರೀ. ಅವಳ ಗಂಡನ ಮನೇಲಿ ಹೇಗಿದ್ದಾಳೋ, ಏನ್ ಮಾಡ್ತಿದ್ದಾಳೋ, ಹೊತ್ತೊತ್ತು ಊಟ ಮಾಡಿದ್ಲೋ ಇಲ್ವೋ. ಅವಳು ಬೇರೆ 10 ಗಂಟೆ ಆದ್ರೂ ಎದ್ದೊಳೋದಿಲ್ಲ. ಅಲ್ಲೇನು ಎದ್ದಿದ್ದಾಳೋ ಏನೋ, ಅವಳು ಲೇಟಾಗಿ ಎದ್ದೇಳ್ತಾಳ ಅಂದ್ಬಿಟ್ಟು ಅಲ್ಲೇನಾದ್ರೂ ಅಂದ್ಬಿಟ್ರೆ ಅವಳಿಗೆ ಅದೆಷ್ಟು ಬೇಜಾರು ಮಾಡ್ಕೋತಾಳೋ ಏನೋ ರೀ. ಅವಳು ಬೇರೆ ನಮ್ಮ ಕಾವ್ಯನ್ ಥರ ಅಲ್ಲ, ಮೊದಲೇ ಸಿಟ್ಟು ಜಾಸ್ತಿ. ಇವಳೊಂದು ಮಾತನ್ನೋದು, ಅವ್ರೊಂದು ಮಾತನ್ನೋದು, ಮತ್ತೆ ದೊಡ್ಡ ಜಗಳ ಆಗೋದು. ನನಗೆ ಯಾಕೋ ತುಂಬಾನೇ ಭಯ ಆಗ್ತಿದೆ. ಅದ್ರ ಜೊತೆಗೆ ಮನೆ ಎಲ್ಲ ಬಿಕ್ಕು ಅಂತ ಇದೆ ರೀ. ನನ್ನಿಬ್ರು ಹೆಣ್ಮಕ್ಳು ಮದುವೆ ಮಾಡ್ಕೊಂಡು ಗಂಡನ ಮನೆಗೆ ಹೋಗ್ಬಿಟ್ರು. ನನಗೀಗ ಒಂಟಿತನ ಕಾಡ್ತಾ ಇದೆ.
ಭಾರತಿ, ಹೆಣ್ಮಕ್ಳು ಅಂದಮೇಲೆ ಗಂಡನ ಮನೆಗೆ ಹೋಗ್ಲೇಬೇಕಿಲ್ಲ. ನೀನೇ ಎಷ್ಟೋ ಸತಿ ಹೇಳಿದ್ಯಾ. ಇವಾಗ ನೀನೇ ಯೋಚನೆ ಮಾಡ್ತಾ ಕುತ್ಕೊಂಡ್ರೆ ಹೇಗೆ ಭಾರತಿ? ರಮ್ಮಿಂಗೆ ಏನೂ ಆಗಿರೋದಿಲ್ಲ, ಅವಳು ಆರಾಮಾಗೇ ಇರ್ತಾಳೆ. ಅವಳ ಗಂಡ ರಂಗಣ್ಣ ತುಂಬ ಒಳ್ಳೆಯವನು. ನೀನು ರಮ್ಮಿನ ಬಗ್ಗೆ ಯೋಚನೆ ಮಾಡಬೇಡ ಭಾರತಿ, ಅವಳು ಚೆನ್ನಾಗೇ ಇರ್ತಾಳೆ. ಸ್ವಲ್ಪ ದಿನ ಹೊಂದ್ಕೊಳ್ಳೋಕೆ ಕಷ್ಟ ಆಗ್ಬೋದು, ಕಷ್ಟಪಟ್ರೆ ಅಲ್ವಾ ಜೀವನದಲ್ಲಿ ಚೆನ್ನಾಗಿರಕ್ಕಾಗುತ್ತೋ. ತಗೋ ತಿಂಡಿ ತಿನ್ನು ತಗೋ.
ಹೌದು ರೀ, ನೀವು ಹೇಳೋದು ನಿಜಾನೇ. ಆದ್ರೂ ಹೆತ್ಕರಳಲ್ವಾ, ಯೋಚನೆ ಇದ್ದೇ ಇರುತ್ತಲ್ವಾ ರೀ. ಇಷ್ಟು ದಿನ ತುಂಬ ಹಠಮಾರಿ ಆಗಿದ್ಲು, ಹೇಳಿದ ಮಾತೇ ಕೇಳ್ತಿರ್ಲಿಲ್ಲ. ಎಷ್ಟೋ ಸತಿ ನನ್ನನ್ನು ಗೋಳು ಇಕ್ಕೋಬಿಟ್ಟಿದ್ದಾಳೆ. ಎಷ್ಟೋ ಸತಿ ಕೋಪ ಮಾಡ್ಕೊಂಡಿದ್ದೀನಿ, ಬೈಕೊಂಡಿದ್ದೀನಿ. ಆದರೆ ಇವಾಗ ನನಗೆ ಗೊತ್ತಾಗ್ತಾ ಇದೆ, ನಾನು ಎಷ್ಟೇ ಸಿಟ್ಟು ಮಾಡ್ಕೊಂಡ್ರು ಅವಳ ಮೇಲೆ ಅಷ್ಟೇ ಪ್ರೀತಿ ಇದೆ ನನಗೆ. ನನ್ನ ಮಕ್ಕಳನ್ನ ಬಿಟ್ಟಿರೋದು ತುಂಬ ಕಷ್ಟವಾಗ್ತಿದೆ ನನಗೆ.
ಹಾಗಂದ್ರೆ ಆಗುತ್ತಾ ಭಾರತಿ? ಎಲ್ಲ ಸರಿ ಹೋಗುತ್ತೆ, ಏನು ಯೋಚನೆ ಮಾಡಬೇಡ. ತಗೋ ಇವಾಗ ತಿಂಡಿ ತಿನ್ನು. ನಿನ್ನನ್ನು ನೋಡಿ ನಾನು ಕೊರಗೋ ಥರ ಆಗುತ್ತೆ ನೋಡು.
ಅಯ್ಯಯ್ಯೋ, ಆಯಿತು ಕೊಡಿ, ಸುಮ್ಮನೆ ಯಾಕೆ ಪಾಪ ನಿಮ್ಮ ಕೈಲಿ ತಿಂಡಿ ಮಾಡಿಸ್ಕೊಂಡು ತಿನ್ನಂಗಾಯ್ತು.
ಇರ್ಲಿ ಬಿಡೆ, ಹೆಂಡತಿಗೊಂದೊತ್ತು ಅಡುಗೆ ಮಾಡಾಕಕ್ಕಾಗಲ್ವಾ ನನ್ನ ಕೈಲಿ? ಅಷ್ಟೊಂದು ಸೋಂಬೇರಿ ಅನ್ಕೋಬಿಟ್ಟಿದ್ದೀನಿ ಭಾರತಿ. ಸಮಯ ಬಂದರೆ ಗಂಡ್ಮಕ್ಳು ಕೂಡ ಹೆಂಡತಿದಿರಿಗೆ ಸಪೋರ್ಟ್ ಮಾಡ್ತಾರೆ. ಎಲ್ಲ ಗಂಡ್ಮಕ್ಳು ಒಂದೇ ಥರ ಇರ್ತಾರಾ? ಅದರಲ್ಲೂ ನೀನು ನನ್ನ ಮುದ್ದಿನ ಹೆಂಡತಿ, ಇಷ್ಟು ದಿನ ಎಷ್ಟು ಜಾಣ್ತನದಿಂದ ನಮ್ಮ ಮನೇನ ನಡೆಸ್ಕೊಂಡು ಬಂದಿದ್ಯಾ. ಈಗ ಮಕ್ಕಳು ಮದುವೆನೂ ಆಯಿತು, ಇನ್ಮೇಲೆ ಆರಾಮಾಗಿರು, ನಿನ್ನ ಕಡೆ ನೀನು ಗಮನ ಕೊಡು. ಏನು ಬೇಕು ಹೇಳು, ನಾನು ತಂದು ಕೊಡ್ತೀನಿ. ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಇರೇ ನೀನು. ಮಕ್ಳನ್ನ ನೋಡ್ಬೇಕಾ? ಒಂದು ಮಾತು ಹೇಳು, ನಾನೇ ಕರ್ಕೊಂಡು ಹೋಗ್ತೀನಿ. ನೋಡು, ಒಂದೆರಡು ದಿನ ಇರು ಅವ್ರ ಜೊತೆಗೂ, ಅವ್ರಿಗೂ ಖುಷಿ ಆಗುತ್ತೆ. ಅವ್ರು ಬರೋದಕ್ಕಾಗಲಿಲ್ಲ ಅಂತ ಅಂದ್ರೂ ನಾವಾದರೂ ಹೋಗೋಣ.
ಸರಿ ರೀ, ಮುಂದಿನ ವಾರ ಒಂದ್ಸರಿ ರಮ್ಮಿನ ನೋಡ್ಕೊಂಬರಕ್ಕೆ ಹೋಗೋಣ ರೀ. ಹೇಗಿರ್ತಾಳೋ, ಹೇಗೆ ಮಾಡ್ತಾ ಇರ್ತಾಳೋ, ನನಗೆ ಅದೇ ಅವಳ್ದ ಚಿಂತೆ. ಅವಳು ಕಾವಿನ ಥರ ಅಲ್ವಲ್ಲ, ಅದೇ ರೀ.
ಸರಿ ಸರಿ, ಯೋಚನೆ ಮಾಡಬೇಡ ಅದ್ರ ಬಗ್ಗೆ. ನೀನು ಇವಾಗ ತಿಂಡಿ ತಿನ್ನು. ಆಮೇಲೆ ಮಧ್ಯಾಹ್ನಕ್ಕೆ ಇದೇ ರೊಟ್ಟಿನೇ ಆಗುತ್ತೆ ಅನ್ಸುತ್ತೆ. ಹಿಟ್ಟು ಜಾಸ್ತಿ ಬೇರೆ ಕಲಸಿಟ್ಟಿದ್ಯಾ? ಮಧ್ಯಾಹ್ನಕ್ಕೆ ನಾ ಬೇರೆ ಮಾಡಕ್ಕೆ ಹೋಗ್ಬೇಡ, ನಾನು ಅದನ್ನೇ ತಿಂತೀನಿ.
ಹ್ಞೂ ಸರಿ ರೀ, ಆಯಿತು.
ಸರಿನಪ್ಪ ಆಕಾಶ್, ಆಯಿತು ಹಾಗೆ ಮಾಡೋಣ.
ರೀ, ಯಾಕ್ರಿ ಹಿಂಗೆ ಚಿಂತೆ ಮಾಡ್ತಾ ಕೂತಿದ್ದೀರಾ? ಕಾವೇರಿ ಹೋದ್ಲು ಅಂತನಾ?
ಅಲ್ಲ ಕಾವ್ಯ, ಒಂದೆರಡು ದಿನ ಇರಿ ಅಂತ ಅಂದ್ರೂ ಇರ್ಲಿಲ್ವಲ್ಲ ನನ್ನ ತಂಗಿ, ಅದೇ ಸ್ವಲ್ಪ ಬೇಜಾರು ನನಗೆ.
ರೀ, ಗಂಡನ ಮನೆಗೆ ಹೋದ್ಮೇಲೂ ಇರು ಇರು ಅಂತ ನಾವು ಇರ್ಸ್ಕೊಳಕ್ಕಾಗತ್ತಾ? ಹಿಂಗೋ ಒಂದಿನ ಇದ್ಲಲ್ಲ, ಅದೇ ಸಂತೋಷ. ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡಿ. ನಾನು ತಿಂಡಿ ಮಾಡಿಟ್ಟಿದ್ದೀನಿ, ತಿನ್ನಿ. ಇಲ್ಲಾಂದ್ರೆ ಹಾಕೊಡ್ಲಾ? ಹಾಕೊಟ್ಬಿಟ್ಟು ಹೋಗ್ಲಾ?
ಎಲ್ಲಿಗೆ ನೀರು ತರಕ್ಕೆ ಹೊರಟಿಯಾ?
ಹಾ, ನೀರು ಬೇರೆ ಖಾಲಿಯಾಗಿತ್ತು. ನಿಮಗೆ ಸ್ನಾನಕ್ಕೆ ಬೇರೆ ನೀರು ಬೇಕಲ್ಲ, ಅದಕ್ಕೆ ಹೋಗಿ ತಗೋಬರೋಣ ಅಂತ. ತಿಂಡಿ ಹಾಕೊಟ್ಬಿಟ್ಟು ಹೋಗ್ಲಾ?
ಬೇಡ ಬೇಡ, ಈಗಲೇ ಬೇಡ, ನಾನು ಸ್ನಾನ ಮಾಡಿಬಿಟ್ಟು ತಿಂತೀನಿ. ನೀನು ಹೋಗಿ ನೀರು ತೊಗೊಂಡು ಬಾ.
ಸರಿ ರೀ, ನಾನು ಹೋಗಿ ತಗೊಂಡು ಬರ್ತೀನಿ. ಕಾವ್ಯ, ಓ ಕೆಂಚಮ್ಮಜ್ಜಿ, ಬನ್ನಿ ಬನ್ನಿ. ಕಾವೇರಿ ಅಲ್ವಾ? ಅಯ್ಯೋ, ಇವಾಗ ತಾನೇ ಹೋದ್ರು. ಈಗ ಹೋದ್ರಾ? ಅಲ್ಲ, ಇನ್ನೊಂದೆರಡು ದಿನ ಇಸ್ಕೊಳತ್ತಾನೆ, ಇಷ್ಟು ಬೇಗ ಹೊರಟೋದ್ರಾ? ಹೌದು ಅಜ್ಜಿ, ಆಲೇ ಬಂದು 2 ದಿನ ಆಯ್ತಲ್ವಾ. ಅವ್ರ ಅತ್ತೆಯವ್ರಿಗೆ ಬೇರೆ ಅವಾಗವಾಗ ಹುಷಾರಿರೋದಿಲ್ವಂತೆ. ಇನ್ನೊಂದ್ ದಿನ ಬರ್ತೀವಿ, ಹೋಗ್ಲೇಬೇಕು ಅಂತ ಹೊರಟ್ರು. ನಾವೇನ್ ಬಲವಂತ ಮಾಡೋಕ್ಕಾಗತ್ತಾ ಈಗ? ಅವಳಿಗೂ ಜವಾಬ್ದಾರಿಗಳಿರ್ತವೆ, ಅದಕ್ಕೆ ಹೋಗ್ಲಿ ಅಂತ ಸುಮ್ಮನಾದ್ವಿ. ಹೇಗೋ ಒಂದಿನನಾದ್ರೂ ಇದ್ಲಲ್ಲ, ಅದೇ ಖುಷಿ ನಮಗೆ. ಹೋಗ್ಲಿ ಬಿಡವ, ಮದುವೆ ಆಗಿರೋ ಹೆಣ್ಮಗನ ಬಲವಂತವಾಗಿ ಇರ್ಸ್ಕೊಳಕ್ ಆಗಲ್ಲ. ಅದು ಸರಿನೇ. ಎಲ್ಲಿಗೆ ನೀರು ಹೊರಟಾ? ಹೌದು ಕೆಂಚಮ್ಮಜ್ಜಿ, ನೀರು ಖಾಲಿ ಆಗ್ಬಿಟ್ಟಿತ್ತು, ಅದಕ್ಕೆ ಹೋಗಿ ನೀರು ತಗೊಬರೋಣ ಅಂತ ಹೊರಟಿದ್ದೀನಿ. ಇರವ, ನಾನು ಬರ್ತೀನಿ. ಆಮೇಕಿಂದ ನಾನು ಯಾಕೆ ಬಂದೆ ಅಂದ್ರೆ, ನಮ್ಮ ಊರಾಗೆ ಎಲ್ಲಾರು ಚೀಟಿ ಕಟ್ತಾರ ಕಣವ. ಏನು ಚೀಟಿನಾ? ಉಕ್ಕಣವ, ತಿಂಗಳು ತಿಂಗಳು 200 200 ರೂಪಾಯಿ ಕಟ್ಕೊಂಡು ಹೋಗೋದು. 200 ರೂಪಾಯಿಂದ ಶುರು ಆಗ್ತದೆ ನೋಡು. 200 ರೂಪಾಯೋ 300 ರೂಪಾಯೋ 1000 ರೂಪಾಯಿ ಗಂಟೆ ಕಟ್ಟಬೋದು ನೋಡವ. ಅದಕ್ಕೇನೆ ನೀನೇನ ಚೀಟಿ ಗೀಟಿ ಕಟ್ತೀಯನ ಅಂತ ಕೇಳೋಣ ಅಂತ ಬಂದೆ. ಕಟ್ಟಿದ್ರೆ ಒಳ್ಳೇದೇನೆ. ಅದು ನಮ್ಮ ಮನೆಯವ್ರ ಒಂದು ಮಾತು ಕೇಳಬೇಕು ರೀ. ಕೇಳಿಸ್ಕೊಂಡ್ರಾ? ಹೊಸದಾಗಿ ಎಲ್ಲರೂ ಚೀಟಿ ಕಟ್ತಾ ಇದಾರಂತೆ ರೀ. ನಾವು ಒಂದು ಚೀಟಿ ಹಾಕೋಣ, ನಾನು ಹಾಕ್ಲಾ?
ಅಲ್ಲ ಕಾವ್ಯ, ಮನೆಗೆ ಅದಕ್ಕಿದಕ್ಕೇನಾದ್ರು ಖರ್ಚು ಸಾಲ್ಟೇಜ್ ಬಂದರೆ ಯಾವಾಗಲಾದರೂ ಒಂದು ತಿಂಗಳು ಕಟ್ದಂಗೆ ಆಯ್ತಪ್ಪ, ಸುಮ್ಮನೆ ಯಾಕೆ?
ಏ ಇಲ್ಲ ಕಣಪ್ಪ, ಹಂಗಂದ್ರೆ ಆಗ್ತದ? ಉಳಿತಾಯ ಮಾಡಬೇಕು. ಚೀಟಿಗೆ ಅಂತಾನೆ 200 ರೂಪಾಯಿ ಎತ್ತು ಮಾಡ್ಬಿಡು. ನೀನೇನ್ ದುಡಿತ್ಯಾ ಅದೆಲ್ಲ ತಗೊಬಂದು ಕಾವಿನ ಕೈಲಿ ಕೊಡು. ಮನೆ ಖರ್ಚಿಗೆ ಎಷ್ಟು ಬೇಕೋ ಇಟ್ಕೊಂಡು ಹೆಂಗ ಉಳಿತಾಯ ಮಾಡ್ತಾಳವಳು. ಹೆಣ್ಮಕ್ಳು ಏನೋ ಒಂದು ಮಾಡ್ತೀವಿ, ನೀನ್ ಕೊಡಪ್ಪ, ಹ್ಞೂ ಅನ್ನಪ್ಪ ನೀನು.
ಆಯಿತು ಕೆಂಚಮ್ಮಜ್ಜಿ, ಆಯಿತು. ಸರಿ ಕಾವ್ಯ, ನನ್ನೇನೋ ಕೇಳ್ಬೇಡ, ನಾನು ದುಡಿಮೆ ಏನಿದೆ ಕಾವ್ಯಂಗೆ ಎಲ್ಲ ಕೊಡ್ತಾ ಇದ್ದೀನಿ. ಏನು ಕಾವ್ಯ, ಅದರಲ್ಲಿ ಉಳಿಸ್ಕೊಂಡು ಕಟ್ಟೋ ಜವಾಬ್ದಾರಿ ನಿಂದು.
ಆಯ್ತು ರೀ, ನಾನು ಕಟ್ತೀನಿ. ಸರಿ ಕೆಂಚಮ್ಮಜ್ಜಿ, ನಾನು ಕಟ್ತೀನಿ. ನನ್ನ ಹೆಸರು ಸೇರಿಸ್ಬಿಡಿ. ನಾನು ಆಲೆ ನಿನ್ನ ಹೆಸರು ಸೇರ್ಸ್ ಬಂದಿದ್ದೀನಿ. ನೋಡ್ತಿರು, ಚೀಟಿ ಇವಾಗ 200 ರೂಪಾಯಿ ಕಟ್ತಿದ್ಯಲ್ಲ, ಆಮೇಕಿಂದ 300 ರೂಪಾಯಿ ಕೊಟ್ಟು, 400 ರೂಪಾಯಿ ಕೊಟ್ಟು, ಆಮೇಲೆ 500 500 ರೂಪಾಯಿ ಕಟ್ಕೊಂಡು ಹೋಗು. ಆದಷ್ಟು ಬೇಗ ಒಂದ್ ಚೆನ್ನಾಗಿರೋ ಮನೆ ಕಟ್ಕೊಳ್ರಿ. ಹಿಂಗೆ ಬುದ್ಧಿವಂತಿಕೆಯಿಂದ ಚೀಟಿ ಗಿಟಿ ಕಟ್ಕೊಂಡು ಉಳಿತಾಯ ಮಾಡ್ಬೇಕು ನಮ್ಮಂತ ಹೆಣ್ಮಕ್ಳು. ನಾನು ಹೇಳ್ಕೊಡ್ತೀನಿ, ನೀನ್ ಮಾಡು. <laughs> ಸರಿ ಕೆಂಚಮ್ಮಜ್ಜಿ, ಆಯ್ತು. ಈಗ 200 ರೂಪಾಯಿ ಕೊಟ್ಬಿಡು, ನಾನು ಹೋಗಿ ಕೊಡ್ತೀನಿ. ಕೆಂಚಮ್ಮಜ್ಜಿ, ಯಾರೋ ಚೀಟಿ ನಡೆಸ್ತಾ ಇದ್ದಾರೆ ಅಂದ್ರಲ್ಲ, ನಾನು ಬರ್ಲಾ? ಎಷ್ಟು ಜನ ಚೀಟಿ ಕಟ್ತಾ ಇದ್ದಾರೆ, ಮತ್ತೆ ಚೀಟಿ ನಡೆಸ್ತಿರೋರು ಯಾರು? ಇದ್ರ ಬಗ್ಗೆ ಎಲ್ಲ ನಾನು ತಿಳ್ಕೊಬೇಕು. ಮತ್ತೆ ನಾನು ಯಾವತ್ತೂ ಚೀಟಿ ಹಾಕ್ತೋಳಲ್ಲ, ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ. ನಾನು ಅಲ್ಲಿ ಬಂದು ಕುತ್ಕೊಂಡು ನೋಡಿದ್ರೆ ನನಗೂ ಸ್ವಲ್ಪ ಅರ್ಥ ಆಗುತ್ತೆ ಅಷ್ಟೇ ತಾನೇ ಹೇಳವ. ಆಯ್ತು ಬಾ.